ಪ್ರೀತಿಯ ಎಸ್.ಎಸ್.ಎಲ್.ಸಿ ವಿದ್ಯಾರ್ಥಿಗಳೇ, 10ನೆಯ ತರಗತಿಗೆ ತಮಗೆ ಪ್ರೀತಿಯ ಸ್ವಾಗತವನ್ನು ಕೋರುತ್ತೇನೆ. ಏಕೋ ಈ ವರ್ಷ ತಮ್ಮ ಜೊತೆಗೆ ಕೆಲವು ವಿಚಾರಗಳನ್ನು ಹಂಚ್ಕೋಬೇಕು ಅನ್ನಿಸ್ತಿದೆ, ಅದಕ್ಕಾಗಿ ಮಾತಾಡ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ನೀವು ಎಸ್.ಎಸ್.ಎಲ್.ಸಿಗೆ ಬಂದ ಕ್ಷಣವೇ 1ರಿಂದ 9ನೇ ತರಗತಿಯಲ್ಲಿ ಆಗದ ವಿಶೇಷ ಅನುಭವ ನಿಮಗಾಗ್ತದೆ. ಮನೆಯವರು, ಶಿಕ್ಷಕರು, ಬಂಧುಗಳು ನಿಮ್ಮ ಬಗ್ಗೆ ವಿಶೇಷ ಕಾಳಜಿ ತೋರಿಸೋಕೆ ಪ್ರಾರಂಭಿಸ್ತಾರೆ. ಓದಿನ ಕಡೆಗೆ ಗಮನ ನೀಡಿ ಎಂದು ಬುದ್ಧಿವಾದ ಹೇಳ್ತಾರೆ. ಯಾಕೆ ಗೊತ್ತಾ? ಯಾಕೆಂದರೆ ಎಸ್.ಎಸ್.ಎಲ್.ಸಿ ಅನ್ನುವುದು ಶೈಕ್ಷಣಿಕ ಜೀವನದ ಒಂದು ಮಹತ್ವದ ಘಟ್ಟ. ಇಲ್ಲಿ ನೀವು ಪಡೆಯುವ ಪರೀಕ್ಷೆಯ ಫಲಿತಾಂಶ ನಿಮ್ಮ ಮುಂದಿನ ಶೈಕ್ಷಣಿಕ ಜೀವನದ ಗುರಿಯನ್ನು ನಿರ್ಧರಿಸುತ್ತೆ. ಅದಕ್ಕಾಗಿ ಶಿಕ್ಷಕರು, ಮನೆಯವರು ಓದಿನ ಕಡೆಗೆ ಗಮನ ನೀಡಿ ಎಂದು ಹೇಳ್ತಾರೆ. ಹೌದು, ನೀವು ನಿಮ್ಮ ಶಿಕ್ಷಕರ, ಮನೆಯವರ ಮಾತು ಕೇಳಬೇಕು. ಇವತ್ತಿನಿಂದಲೇ ಚೆನ್ನಾಗಿ ಓದೋಕೆ ಶುರು ಮಾಡಬೇಕು. ಇವತ್ತಿನಿಂದಲೇ ನಿಮ್ಮದೇ ಆದ ಒಂದು ವೇಳಾಪತ್ರಿಕೆ ತಯಾರು ಮಾಡಿಕೊಳ್ಳಿ. ಸಾಧ್ಯವಾದರೆ ನಿಮಗೆ ಕಠಿಣ ಅನ್ನಿಸಿದ ವಿಷಯಕ್ಕೆ ನಿಮ್ಮ ವೇಳಾಪತ್ರಿಕೆಯಲ್ಲಿ ಒಂದಿಷ್ಟು ಸಮಯ ಹೆಚ್ಚಿಗೆ ಮೀಸಲಿಡಿ. ಇವತ್ತಿನ ಪಾಠ ಇವತ್ತಿಗೆ ಓದಿ ಮುಗಿಸಿಬಿಡಿ. ಅದರಲ್ಲಿ ಕಠಿಣ ಅನ್ನಿಸಿದ ಅಂಶವನ್ನು ಬರೆದುಕೊಂಡು ಮರುದಿನ ನಿಮ್ಮ ಶಿಕ್ಷಕರನ್ನು ಕೇಳಿ ಪರಿಹಾರ ಕಂಡುಕೊಳ್ಳಿ. ನಿಮ್ಮ ಹಾಗೆ ಚೆನ್ನಾಗಿ ಅಭ್ಯಾಸ ಮಾಡುವ ಸಮಾನ ಮನಸ್ಕ ಸ್ನೇಹಿತರ ಗುಂಪು ಮಾಡಿಕೊಳ್ಳಿ. ಆ ಗುಂಪಿನಲ್ಲಿ ಇವತ್ತು ಹೇಳಿದ ಪಾಠಗಳ ಪ್ರಮುಖ ಅಂಶಗಳನ್ನು ಚರ್ಚೆ ಮಾಡಿ. ನೀವು ಓದಿದ ವಿಷಯಕ್ಕಿಂತ ಚರ್ಚೆ ಮಾಡಿದ ವಿಷಯ ಚೆನ್ನಾಗಿ ನೆನಪಿರುತ್ತೆ. ಆದರೆ ಸ್ನೇಹಿತರ ಜೊತೆಗಿನ ಆ ಚರ್ಚೆ ಹರಟೆಯಾಗದಂತೆ ನೋಡಿಕೊಳ್ಳಿ. ನಿಮಗಿರೋದೇ ಆರು ವಿಷಯ ನೆನಪಿರಲಿ. ನಿಮ್ಮ ಬುದ್ಧಿಮತ್ತೆಗೆ, ಜಾಣತನಕ್ಕೆ ಅವು ಹೊರೆ ಅಲ್ಲವೇ ಅಲ್ಲ. ಆದರೆ ನೀವು ಮನಸ್ಸು ಮಾಡಬೇಕು. ನಿಮಗೆ ಒಬ್ಬ ಹುಡುಗನ ಕುರಿತು ಹೇಳ್ತೀನಿ ಕೇಳಿ. ಆ ಒಬ್ಬ ಹುಡುಗ ಬಿಹಾರದಲ್ಲಿ ಜನಿಸ್ತಾನೆ. ತನ್ನ 9ನೇ ವಯಸ್ಸಿಗೆ ಪ್ರೌಢಶಾಲಾ ಶಿಕ್ಷಣವನ್ನು ಪೂರ್ಣ ಮಾಡ್ತಾನೆ. ತನ್ನ 11ನೇ ವಯಸ್ಸಿಗೆ ಬಿ.ಎಸ್.ಸಿಯನ್ನು, 12ನೇ ವಯಸ್ಸಿಗೆ ಎಂ.ಎಸ್.ಸಿಯನ್ನು ಮುಗಿಸ್ತಾನೆ. ತನ್ನ 17ನೇ ವಯಸ್ಸಿಗೆ PhD ಪೂರ್ಣ ಮಾಡ್ತಾನೆ. ಯಾರಪ್ಪ ಈ ವಿಶೇಷ ಸಾಧಕ ವಿದ್ಯಾರ್ಥಿ ಅಂತೀರಾ? ಆತನೇ ತಥಾಗತ ಅವತಾರ್ ತುಳಸಿ. ಈ ವಿದ್ಯಾರ್ಥಿಯ ಕಥೆ ನಿಮಗೆ ಹೇಳಲು ಕಾರಣ, ನೀವು ಅಸಾಮಾನ್ಯರೇ. ನಿಮ್ಮೊಳಗೊಬ್ಬ ಮಹಾನ್ ಸಾಧಕ ಅಡಗಿದ್ದಾನೆ. ಆತನನ್ನ ಎಚ್ಚರಿಸಿ, ಮನಸ್ಸು ಮಾಡಿ, ಮುನ್ನುಗ್ಗಿ. ಈಗಲೇ ನಿಮ್ಮ ಶೈಕ್ಷಣಿಕ ಜೀವನದ ಗುರಿಯನ್ನ ನಿರ್ಧರಿಸಿಕೊಳ್ಳಿ. ಆ ಗುರಿಯನ್ನು ಮುಟ್ಟಲು ವಿಶೇಷ ಪ್ರಯತ್ನ ಮಾಡಿ. ನೆನಪಿರಲಿ ವಿದ್ಯಾರ್ಥಿಗಳೇ, ಯಶಸ್ಸು ಸುಮ್ಮನೆ ಬರುವುದಿಲ್ಲ, ಅದು ತ್ಯಾಗವನ್ನು ಕೇಳುತ್ತೆ. ಮೊಬೈಲ್, ದೂರದರ್ಶನ ಇವುಗಳನ್ನು ಶಿಕ್ಷಣಕ್ಕಾಗಿ ಮಾತ್ರ ಬಳಸಿ. ಯಾರೂ ಯೋಚಿಸದ ರೀತಿಯಲ್ಲಿ ವಿಶೇಷವಾಗಿ ಯೋಚಿಸೋದಕ್ಕೆ ಪ್ರಾರಂಭ ಮಾಡಿ. ಓದಿದ್ದನ್ನು ಬರೆದು ಬರೆದು ರೂಢಿಸಿಕೊಳ್ಳಿ. ನಿಮ್ಮ ಮನೆಯವರು, ಶಿಕ್ಷಕರು ಹೇಳಿದ ಮಾತುಗಳನ್ನು ಧನಾತ್ಮಕ ಮನೋಭಾವದಿಂದ ಕೇಳಿಸಿಕೊಳ್ಳಿ. ಅವರ ಮಾರ್ಗದರ್ಶನದಲ್ಲಿ ಮುನ್ನಡೆಯಿರಿ. ನೆನಪಿಡಿ, ಪರಿಶ್ರಮಕ್ಕೆ ತಕ್ಕ ಫಲ ಬಂದೇ ಬರ್ತದೆ. ಯಶಸ್ಸು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಒಂದು ಸಾರಿ ಸಾಧನೆ ಮಾಡಿ ನೋಡಿ, ನಿಮ್ಮ ತಂದೆ ತಾಯಿ ನಿಮಗೆ ಜನ್ಮ ಕೊಟ್ಟದ್ದಕ್ಕೆ ಹೆಮ್ಮೆ ಪಡ್ತಾರೆ.
ವಿದ್ಯೆ ಕಲಿಸಿದ ಗುರುಗಳು ನಿಮ್ಮ ಬಗ್ಗೆ ಅಭಿಮಾನದ ಮಾತಾಡ್ತಾರೆ. ನಿಮ್ಮ ಬಗ್ಗೆ ನಿಮ್ಮ ಮನೆ ಇರುವ ಓಣಿ, ನಿಮ್ಮೂರು, ನಿಮ್ಮ ತಾಲೂಕು, ನಿಮ್ಮ ಜಿಲ್ಲೆ, ಯಾಕೆ ನಾಡೇ ನಿಮ್ಮ ಬಗ್ಗೆ ಹೆಮ್ಮೆ ಪಡುತ್ತೆ. ದೊಡ್ಡ ದೊಡ್ಡವರೆಲ್ಲ ನಿಮ್ಮ ಮನೆಗೆ ಬಂದು ಸನ್ಮಾನ ಮಾಡ್ತಾರೆ, ನಿಮ್ಮ ಬಗ್ಗೆ ಮೆಚ್ಚುಗೆ ಮಾತಾಡ್ತಾರೆ. ಎಂತಹ ಅದ್ಭುತ ಅನುಭವ ಅಲ್ವಾ? ಹೌದು, ಯಶಸ್ಸೇ ಹಾಗೆ. ಹೇಳಿ ವಿದ್ಯಾರ್ಥಿಗಳೇ, ಇಂದಿನಿಂದಲೇ ಕಾರ್ಯಪ್ರವೃತ್ತರಾಗಿ, ಪ್ರಯತ್ನಶೀಲರಾಗಿ ಶೈಕ್ಷಣಿಕ ಜೀವನದ ಪ್ರಮುಖ ಘಟ್ಟದಲ್ಲಿ ಅದ್ಭುತ ಯಶಸ್ಸನ್ನು ನಿಮ್ಮದಾಗಿಸಿಕೊಳ್ಳಿ. ಒಳ್ಳೆಯದಾಗಲಿ ನಿಮಗೆ.